ಮೊದಲನೇದಾಗಿ ನಮ್ಮ ಪರಮ ಪೂಜ್ಯ ಶ್ರೀ ಹಿಪ್ಪರ್ಗಿಯ ಸಿದ್ಧಾರೂಢ ಶರಣರಿಂದ, ತದನಂತರದಲ್ಲಿ ನಮ್ಮ ಪರಮ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮೀಜಿ ಅವರಿಂದ, ತದನಂತರದಲ್ಲಿ ಪರಮ ಪೂಜ್ಯ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಸದ್ಗುರು ಬಾಬಾ ಮಹಾರಾಜರ ಆಶ್ರಮದ ಪೀಠಾಧ್ಯಕ್ಷರಾದಂಥ ಋಷಿಕೇಶಾನಂದ ಶ್ರೀಗಳವರಿಂದ, ತದನಂತರದಲ್ಲಿ ಪರಮ ಪೂಜ್ಯ ಜಗದ್ಗುರು ಯಾವ ದಯಾನಂದ ಅಪ್ಪಂಗಳವರಿಂದ, ಕೊನೆಯದಾಗಿ ಪರಮ ಪೂಜ್ಯ ಸದ್ಗುರು ಕಾದರವಳ್ಳಿ ಶ್ರೀಗಳವರಿಂದ ಅಮೃತೋಪದೇಶ ನಡೀತದ. ಅದಕ್ಕಾಗಿ ಅಲ್ಲಿವರೆಗೆ ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ಸದ್ಗುರುಗಳ ಅಮೃತೋಪದೇಶವನ್ನ ಪಾನ ಮಾಡಬೇಕು ಅಂತ ಹೇಳುತ್ತಾ ನನ್ನ ಈ ಅಲ್ಪ ಸೇವೆಯನ್ನ ಯಾವ ಪರಮ ಪೂಜ್ಯ ಸದ್ಗುರುನಾಥನ ಶ್ರೀಚರಣದಲ್ಲಿ ಸಮರ್ಪಿಸುತ್ತೇನೆ. ಜೈ ಜೈ ಶಿವನಮ ಪಾರ್ವತಿ ಪತಿ ಹರ ಹರ ಮಹಾದೇವ.
ಲಶಿಕಾಂ ಸೌಕ್ಲಿಂ ಕಲಾಂ ಬಿಭ್ರತಿಂ ಸೌವರ್ಣಾಂಬರಧಾರಿಣೀಂ ವರಸುಧಾಂ ದೌತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಶಮಂಕುಶಧರಾಂ ಸೃಗ್ಭೂಷಿತಾಂ ಉಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಕಲಾಂ ಶ್ರೀಚಕ್ರ ಸಂಚಾರಿಣೀಂ. ಪ್ರಾತಸ್ಮರಣೀಯ ಸದ್ಗುರುಗಳ ಪಾವನ ಪಾದಪದ್ಮಗಳಿಗೂ, ಅದ್ವೈತ ಸಾರ್ವಭೌಮ ಸಿದ್ಧಕುಲ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢರ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸದ್ಗುರು ಬಾಬಾ ಮಹಾರಾಜರ, ಬಸವಾವತಾರಿ ಅಪ್ಪ ಶಿವಯೋಗೀಶ್ವರರ ಪಾವನ ಪಾದಪದ್ಮಗಳಿಗೂ, ಕ್ಷೇತ್ರಾಧಿಷ್ಠಾತೃ ದೇವತೆ ಸಮಸ್ತ ಲೋಕ ರಚನಾ ಸಮವಾಯ ಸ್ವರೂಪಿಣಿ ಮಹಾಮಾತೆ banashankari ಯ ಪಾವನ ಪಾದ ಪಂಕುರುಹಕ್ಕೂ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ಪುಣ್ಯಮಯವಾಗಿರ್ತಕ್ಕಂತಹ ಈ ಶತಮಾನೋತ್ಸವ ಅಂದ್ರೆ ಅಮೃತ ಮಹೋತ್ಸವ ಮಹಾತಾಯಿಯ ಸ್ಥಾಪನೆಯಾಗಿ 100 ವರ್ಷಗಳು ಗತಿಸುವಂಥವಾದವು. ಆ ನೆನಹಿಗಾಗಿ ಮಹಾತ್ಮರನ್ನ ಬರಮಾಡಿಕೊಂಡು ಅನೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸುವಂಥವರಾಗ್ಯಾರಿ. ಆ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಪರಮಪೂಜ್ಯ ಪ್ರಾತಸ್ಮರಣೀಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ದರ್ಶನ ಚಕ್ರವರ್ತಿ ಸದ್ಗುರು ಪಾಲಾಕ್ಷ ಶಿವಯೋಗೀಶ್ವರರ ಪಾವನ ಪಾದಪದ್ಮಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ತಮ್ಮ ಅಮೋಘವಾದ ಸಾನ್ನಿಧ್ಯ ಸ್ಥಾನದಿಂದ ನಮ್ಮನ್ನೆಲ್ಲ ಹರ್ಷ ಆಶೀರ್ವದಿಸಲಿರುವ ಹೇಮಕೂಟ ಹಂಪಿಯ ಜಗದ್ಗುರು ಶ್ರೀ ಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಪರಮಪೂಜ್ಯ ತಪೋಧನರಾದ ಬಡೇಕೊಳ್ಳದ ಸದ್ಗುರು ನಾಗೇಂದ್ರ ಮಹಾಸ್ವಾಮಿಗಳವರ ಚರಣಾರವಿಂದಗಳಿಗೂ, ದತ್ತವಾಡದ ಸದ್ಗುರು ಹೃಷಿಕೇಶಾನಂದ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೂ, ತಾವರಗೆರೆಯ ಶಿವಾನಂದ ಮಠದ ಶಿವಾನಂದ ಮಹಾಸ್ವಾಮಿಗಳವರ ಚರಣಾರವಿಂದಗಳಿಗೂ ನಮಸ್ಕಾರ ರೂಪ ಮಂಗಲಗಳನ್ನು ಆಚರಿಸಿ, ಸಭಾ ಸಂಚಾಲಕರಿಗೂ ವಂದಿಸಿ, ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂತಹ banashankari ದೇವಸ್ಥಾನದ ಸಮಸ್ತ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಿಗೂ ಸಮಸ್ತ ಪದಾಧಿಕಾರಿಗಳಿಗೂ, ಕಾರ್ಯಕ್ರಮದ ಆರಂಭದಲ್ಲಿ ಸಂಗೀತ ಸುಧೆಯನ್ನು ಹರಿಸಿರ್ತಕ್ಕಂತಹ ಗಂಧರ್ವಾಂಶ ಸಂಭೂತರಾದ ಸಕಲ ಕಲಾಬಳಗಕ್ಕೂ, ಸಮಾವೇಶಗೊಂಡ ಶರಣರೇ ಹಾಗೂ ಶರಣಿಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ ಸೇವಾರೂಪ ಕಾರ್ಯದಲ್ಲಿ ಭಾಗಿದಾರರಾಗೋಣ. ಅಧಿಕರಣವಾಗಿರಿಸಿಕೊಂಡ ವಿಷಯ ಶ್ರೀಮನ್ ನಿಜಗುಣರ ಕೈವಲ್ಯ ಪದ್ಧತಿಯ ಜೀವ ಸಂಬೋಧನಾ ಸ್ಥಳದ ಒಂದು ಪದ್ಯ. ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚಿತವೇ, ನೆಮ್ಮಿ ನಿಜವನು ಮುಕ್ತಿ ಒಡೆಯದೆ ಮನುಜ ಅಥವಾ ಪಡೆಯದೆ ಮನುಜ. ಶ್ರೇಷ್ಠವಾದ ಮನುಷ್ಯ ಜನ್ಮ ಮುಕ್ತಾಗಲಿ ಅನ್ನುವ ಕಳಕಳಿಯಿಂದ ಪರಮಾತ್ಮ ಅನುಗ್ರಹ ಮಾಡುವಂಥವನಾಗ್ಯಾನ. 84 ಲಕ್ಷ ತರಹ ಜೀವರಾಶಿಗಳಲ್ಲಿ ಅಪರೂಪದ ಜನ್ಮ, ದುರ್ಲಭವಾಗಲ್ಪಟ್ಟಂತಹದ್ದು. ಜಂತುನಾಂ ನರಜನ್ಮ ದುರ್ಲಭಂ ಅಂತ ಆದಿಗುರು ಶಂಕರ ಭಗವತ್ಪಾದರು ಹೇಳ್ಕೊಂಡು ಬರುವಂಥವರಾಗ್ಯಾರ. ಯಾವ್ಯಾವ ಪ್ರಾಪಂಚಿಕ ಕಾರ್ಯದೊಳಗೆ ಸಮಯ ಹರಣ ಮಾಡಿ ಇದನ್ನು ವ್ಯರ್ಥ ಮಾಡಾಕತ್ತಿದ್ವು ನಾವು. ಶಿಶುನಾಳ ಶರೀಫ್ರ ಒಂದು ಪದ್ಯದೊಳಗೆ ಹಾಡ್ಯಾರ, ಕೇಳಿರ್ಬೇಕು ನೀವು. ರಂಗಿಲೆ ಹುಟ್ಟಿದಿ ರೇಷ್ಮೆದಡಿ ಸೂರಿ, ಹಂಗ ನೂಲಿನ ಪರವಿ ಮರತೆ ನಾರಿ, ಮಂಗಳ ಮೂರುತಿ ಶಿಶುನಾಳಧೀಶನ ಅಂಗಳಕ್ಕ ಹೊರತಾಗಿ ನಡೆದೆವ್ವ ಗೌರಿ, ಅಳಬೇಡ ತಂಗಿ ಅಳಬೇಡ.
ಇದು ಜೀವ ಸಂಬೋಧನ ಸ್ಥಳದ ಪದ್ಯದು, ನಿಜಗುಣರ ಪದ್ಯ. ಇಲ್ಲಿ ಶರೀಫರು ಜೀವನನ್ನ ಕುರಿತು ತಂಗಿ ತಂಗಿ ಅಂತ ಸಂಬೋಧನೆ ಮಾಡ್ತಾರೆ. ದುಃಖವನ್ನ ಹೊಂದಿರತಕ್ಕಂಥ ಜೀವನನ್ನ ಕುರಿತು ತಂಗಿ ಅಂತಾರೆ. ನೀ ಶೀರಿ ಎಂತಾದ ಹುಟ್ಟದಿ ಅಂದ್ರ ರಂಗಿಲೆ ಹುಟ್ಟಿದಿ ರೇಷ್ಮೆ ದಡಿ ಶೀರಿ. ಬಾಳ ಬಣ್ಣ ಬಣ್ಣದ ಶೀರಿ ಉಟ್ಕೊಂಡದಿ ತಂಗಿ ನೀನು. ಅದು ಶೀರಿ ಎಂತದೈತಿ ಅಂದ್ರ ರೇಷ್ಮೆ ಸೀರೆ ಐತಿ. ಎಲ್ಲ ಶೀರಿನ ಕರೆ ಅದ್ರೊಳಗ ಕಿಮ್ಮತ್ತಿನ ಸೀರೆ ಯಾವುದು ಅಂದ್ರೆ ರೇಷ್ಮೆ ಸೀರೆ. ಹಂಗ ಎಲ್ಲಾ ಜೀವಿಗಳಿಗೂ ಶರೀರ ಐತಿ ಅಂದ್ರು ಮನುಷ್ಯ ಶರೀರ ಅನ್ನತಕ್ಕಂಥದ್ದು, ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ರೇಷ್ಮೆ ಸೀರೆ ಇದ್ದಂಗಿದು ಕಿಮ್ಮತ್ತಿನ ಜನ್ಮ ಅಂತ. ಹಂಗನೂಲಿನ ಪರವಿ ಮರತೆವ್ವ ನಾರಿ, ಇದು ಎದರಿಂದ ಆಗೈತೆ ಅನ್ನೋ ಕಲ್ಪನಾ ಸಹಿತ ಇಲ್ಲ ನಿನಗೆ. ಪಂಚೀಕೃತ ಪಂಚ ಮಹಾಭೂತಗಳ 25 ತತ್ವಗಳಿಂದ ಆದದ್ದು ಸ್ಥೂಲ ಶರೀರ. ಭೂತ ಭೂತಗಳು ಸೇರಿ ಅದ್ಭುತವಾಯಿತು ನೋಡ ಅಂತ ಅಲ್ಲಮ ಪ್ರಭುದೇವರು. ಇದು ಪಂಚಮಹಾಭೂತಗಳ ಕಾರ್ಯ ಐತಿ. ಇದರ ಸಾರ್ಥಕತೆಯನ್ನು ಪಡ್ಕೋಬೇಕಾಗಿತ್ತು ಅಂದ್ರ ಸತ್ಸಂಗದೊಳಗೆ ನಿನ್ನನ್ನು ನೀ ತೊಡಗಿಸ್ಕೊಂಡು ನಾ ಯಾರು ಅನ್ನತಕ್ಕಂಥದ್ದನ್ನು ತಿಳ್ಕೊಂಡು ಅಂದ್ರೆ ಜನ್ಮ ಸಾರ್ಥಕ ಆಕೈತಿ. ಮಂಗಳ ಮೂರ್ತಿ ಶಿಶುನಾಳಧೀಶನ ಅಂಗಳ ಅಂದ್ರ ಸತ್ಸಂಗ. ಅಂಗಳಕ್ಕ ಹೊರತಾಗಿ ನಡೆದೆವ ಗೌರಿ. ಈ ಸತ್ಸಂಗವನ್ನು ಬಿಟ್ಟು ದೂರ ಆದಿ ಅಂದ್ರ ಮತ್ತೆ ನಿನಗೆ ದುಃಖ ತಪ್ಪಿದ್ದಲ್ಲ. ಜನನ ಮರಣಾತ್ಮಕವಾಗಲ್ಪಟ್ಟಂತಹ ದುಃಖ ಸಾಗರದೊಳಗೆ ನೀ ಮುಳುಗುತ್ತಿ. ಆದ್ದರಿಂದ ಅಳಕ್ ಹೋಗಬೇಡ, ಅಳ್ಕೋತ್ ಕುಂತ್ರ ಪ್ರಯೋಜನ ಇಲ್ಲ, ವ್ಯರ್ಥ ಟೈಮ್ ಪಾಸ್ ಮಾಡಕ್ ಹೋಗಬೇಡ. ಮಹಾತ್ಮರ ಸನ್ನಿಧಾನದೊಳಗೆ ಕಾಲಹರಣ ಮಾಡು. ಎಷ್ಟು ಸಲ ಹುಟ್ಟಿ ಬಂದದಿ, ಧರೆಯನ್ನೆಲ್ಲವನು ಸನ್ನಿಸಿ ಧೂಳಿ ಮಾಡಲ ಪರಮಾಣುಗಳೆನಿತೋ ಅಣಿತು ದೇಹವ ಧರಿಸುತ್ತೊಂದೊಂದು ಜೀವರ ಬಸಿರೊಳು ಬಂದು ಮರಳಿ ನೀನತ್ತ ತಿರುಗದಂತೆ ರಚಿಸದೆ ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚಿತವೇ. ಈ ಸಮಸ್ತ ಭೂಮಂಡಲವನ್ನ ಕುಟ್ಟಿ ಹುಡಿ ಮಾಡಿ ಬೈಲಾಗ ಗಾಳ್ಯಾಗ ತೂರ್ರ ಎಷ್ಟು ಅಣುಗಳಕ್ಕವು, ಎಷ್ಟು ಪರಮಾಣುಗಳಕ್ಕವು, ಅಷ್ಟು ಸಲ ಒಂದೊಂದು ಜೀವರಾಶಿಯ ಜನ್ಮದೊಳಗೆ ಹುಟ್ಟಿ ಬಂದದೀನಿ. ಬಹಳ ದೊಡ್ಡ ಹಳಬರು ನಾವು. ನಾವು ಈಗ ಈ ಜಗತ್ತಿಗೆ ಬಂದವರಲ್ಲ. ರಾಮನಡಿಯಿಟ್ಟ ನೆಲ, ಭೀಮನುಸುರಿದ ಗಾಳಿ, ಯೋಮದಿ ಭಗೀರಥ ತಂದ ಸುರತಟನಿ, ಇಂತಿವು ಪುರಾತನಗಳಿರೆ ನಾಮೆಂತೂ ಹೊಸಬರೆಲೋ ಮಂಕುತಿಮ್ಮ. ಡಿ.ವಿ. ಗುಂಡಪ್ಪನವರು ನಾವು ಹೊಸಬರು, ಈಗ ಒಂದು 20 ವರ್ಷ ಆತು, 30 ವರ್ಷ ಆತು, 40 ವರ್ಷ ಆತು ಇಲ್ಲಿ ಬಂದದಿವತ್ತು ತಿಳ್ಕೊಂಡಿರ್ಬೇಕು. ಈ ಶರೀರ ತಗೊಂಡು ಬಂದು 20-30 ವರ್ಷ ಆಗಿರ್ಬೇಕು. ದೊಡ್ಡ ಹಳಬರು ನಾವು.
ನಮಗ ಅದಕ್ಕ ಜೀವ ಅನಾದಿ ಅಂತ ಶಾಸ್ತ್ರಗಳಲ್ಲಿ ಹೇಳ್ಕೊಂಡು ಬರುವಂಥವರಾಗ್ಯಾರ. ಮುಕ್ತಾಗುವ ಅನ್ನುವ ಕಳಕಳಿಯಿಂದ ಹೇಳ್ತಾರ ಮಹಾತ್ಮರು, ವ್ಯರ್ಥ ಟೈಮ್ ಪಾಸ್ ಮಾಡಕ್ ಹೋಗಬೇಡ, ಸುಮ್ ಸುಮ್ಮನೆ ಕಾಲ ಹರಣ ಮಾಡಕ್ ಹೋಗಬೇಡ. ಬುದ್ಧಿವಂತರಾದವರು ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ. ಯಾರ ಧೀಮತಾಂ ಅಂದ್ರೆ ಬುದ್ಧಿವಂತರು, ಮಹಾತ್ಮರು. ಎದರೊಳಗೆ ಕಾಲಹರಣ ಮಾಡ್ತಾರೋ ಅಂದ್ರೆ ಕಾವ್ಯಶಾಸ್ತ್ರದೊಳಗೆ, ವಿನೋದದೊಳಗೆ, ಚರ್ಚಾದೊಳಗೆ ಸ್ವರೂಪ ವಿಲಕ್ಷಣ ಆನಂದವನ್ನು ಅನುಭವಿಸ್ತಾ ಕಾಲಹರಣ ಮಾಡ್ತಾರಲ್ಲ ಹೊರತಾಗಿ ವ್ಯರ್ಥ ಪ್ರಾಪಂಚಿಕ ವ್ಯವಹಾರಗಳಲ್ಲಿ ತೊಡಗಿಕೊಳ್ಳಂಗಿಲ್ಲ. ಎಷ್ಟು ಜನ್ಮದೊಳಗೆ ಆ ವ್ಯವಹಾರ ಮಾಡಿಲ್ಲ. ಅನಿಮಿತ್ತ ವರಿಗಳೆನಿಪ ಕಾಮಾದಿಗಳಿಗೆ ತನು ಅನೇಕವ ನಿತ್ಯ ಭವಭವಂಗಳಲ್ಲಿ ನಿನಗೊಂದು ದೇಹವಿದನು ತೊಟ್ಟು ತಪವಾಂತು ಘನಶಂಭುಲಿಂಗವಾಗಿರಲು ಮನುಜ ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ಕೊಂಡು ಬರುವಂಥವರಾಗ್ಯಾರ. ಬ್ಯಾಸರಾಗಿರ್ಬೇಕು ನಿಮ್ಗೆ ಒಂದು ಚುಟ್ಕ ಹೇಳ್ತನು. ಬಸ್ನ್ಯಾಗ ಎಲ್ಲ ಹುಡುಗರು ಕುಂತಿದ್ರು, ಕಂಡಕ್ಟರ್ ಬಂದ, ಟಿಕೆಟ್ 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 ಅನ್ಕೋತ ಬಂದ. ಬಸ್ ಹೊಂಟಿತ್ತು, ಬಿಟ್ಟಿದ್ರು ಬಸ್ಸ. ಎಲ್ಲ ಹುಡುಗರು ಪಾಸ್ ರೀ ಪಾಸ್ ರೀ ಪಾಸ್ ರೀ. ಮತ್ತು ಸಾಲ್ಯಾಗ ಸಾಲಿ ಕಲಿತು ಕಲಿಯು ಮಕ್ಕಳನ್ನ ಪಾಸ್ ಕೊಟ್ಟಿದ್ರು. ಎಲ್ಲರೂ ಪಾಸ್ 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 ಅನ್ನಕತ್ತಿದ್ರು. ಪಾಸ್ ಅನ್ನ ನಾವು ಟಿಕೆಟ್ ತಗೊಳಲ್ದ ಮುಂದೆ ಹೊಂಟಿದ್ದ ಅವ ಕಂಡಕ್ಟ್ರ. ನನ್ನಂತ ಒಬ್ಬ ತಿಮ್ಮ ನಾನು ಹಿಂಗಂದು ದಾಟ್ಕೋಬೇಕು ಅಂದವ. ಕಂಡಕ್ಟರ್ ಬಂದ ಕೂಡಲೇ ಪಾಸ್ ರೀ ಸಾಹೇಬ್ರ ಅಂದಿವ. ಆ ಹುಡುಗರು ಅಂದಂಗ ಪಾಸ್ ರೀ ಸಾಹೇಬ್ರ ಅಂದ. ನಿಂದ್ಯಾವ್ದು ಪಾಸ್ ಹೋತಮ್ಮ ಅಂದವ ಕಂಡಕ್ಟ್ರ. ನಂದು ಟೈಮ್ ಪಾಸ್ ರೀ ಅಂದವ. ಬಸ್ ತರಿಬಿ ಇಲ್ಲಿ ಸೈಡ್ ಕುಂಡಿರ್ತಮ್ಮ ಕಂಟ್ಯಾಗ, ಇಲ್ಲಿ ಟೈಮ್ ಪಾಸ್ ಮಾಡಿ ಅಂತ ಬಸ್ ಬಿಟ್ಕೊಂಡು ಹೋದವ. ನಾವು ಏನು ಮಾಡಾಕತ್ತಿದೀವಿ ಅಂದ್ರು ಎಲ್ಲ ಬರೇ ಟೈಮ್ ಪಾಸ್ ಮಾಡಾಕತ್ತಿದೀವಿ. ವ್ಯರ್ಥವಾಗಿ ನಾವು ಮಾಡುವ ಕಾರ್ಯಗಳಲ್ಲಿ ಅಂತರಾರ್ಥ ಬೇರೆ ಇರ್ತೈತಿ, ಅಭಿಪ್ರಾಯ ಬೇರೆ ಇರ್ತೈತಿ, ಮಂದಿಗೆ ತೋರಿಸ್ಕೊಳ್ಳೋದು ಬೇರೆ ಇರ್ತೈತಿ. ಭಾಳ ವಿಚಿತ್ರ ಕಾರ್ಯಗಳನ್ನು ಎಸಗುತ್ತಿರ್ತೀವಿ ನಾವು. ವಿಚಾರ ಮಾಡಿದ್ರೆ ಗುರ್ತಕ್ಕೈತಿ ಅದು. ಒಬ್ಬ ಹೆಣ್ಮಗಳು ಹಾದಿಲೆ ಹಾದು ಹೋಗು ಎಮ್ಮಿ ದುಬ್ಬಕ್ಕೆ ನಮಸ್ಕಾರ ಮಾಡಿದ್ಲು, ಬೆನ್ನಿಗೆ ನಮಸ್ಕಾರ ಮಾಡಿದ್ಲು. ಎಂಥ ಭಕ್ತಿವಂತ ಹೆಣ್ಮಗಳು, ಏನು ಎಮ್ಮಿ ನೋಡ್ರು ನಮಸ್ಕಾರ ಮಾಡ್ತಾಳು, ಎತ್ತ ನೋಡ್ರು ನಮಸ್ಕಾರ ಮಾಡ್ತಾಳು ಅಂತ ನೋಡಿದವರು, ಯವ್ವ ಆಕಳು ದೇಹದೊಳಗೆ 33 ಕೋಟಿ ದೇವತೆಗಳು ಇರ್ತಾವ ಅಂತ ಪುರಾಣಗಳಲ್ಲಿ ಕೇಳಿದ್ವಿ ನಾವು. ಎಮ್ಮಿ ದುಬ್ಬಕ್ಕೆ ನಮಸ್ಕಾರ ಮಾಡಿದ್ಲ ನೀನು ಅಂತ ಕೇಳೇ ಬಿಟ್ರು ಒಬ್ಬರು. ಆಕೆ ಅಂದ್ಲು, ಈ ಎಮ್ಮಿಯಿಂದ ದೊಡ್ಡ ಉಪಕಾರ ಆಗೈತಮ್ಮ ನನಗಂದ್ಲಕ್ಕಿ. ಏನು ಉಪಕಾರ ಆಗೈತಿವ ಯವ್ವ? 8 ದಿವಸದ ಹಿಂದೆ ಇದ ಹಾದ್ಯಾಗ ನಮ್ಮ ಅತ್ತಿನ ಇರಿದು ಕೊಂದತ್ತಿದ್ರು, ಅದಕ್ಕೆ ನಮಸ್ಕಾರ ಮಾಡಿ.
ನೋಡವ್ರ ದೃಷ್ಟಿ ಒಳಗ ಎಮ್ಮೆ ಸಹಿತ ಪೂಜ್ಯ ಭಾವನೆ ಎಂದು ಕಾಣಕತ್ತಾಳು, ನಮಸ್ಕಾರ ಮಾಡಾಕತ್ತಾಳು. ಅಭಿಪ್ರಾಯ ಅಂತದೈತ್ರಿ ಒಳಗೆ. ಜನ್ಮ ಸಾರ್ಥಕ ಮಾಡ್ಕೊಳ್ತಕ್ಕಂಥ, ಜನ್ಮ ಕಲ್ಯಾಣವಾಗತಕ್ಕಂಥ ಕಾರ್ಯದೊಳಗೆ ನಾವು ತೊಡಗಬೇಕು. ಎದರಾಗ ತೊಡಗಬೇಕು ಅನ್ನೋದು ಹೇಳ್ಯಾರ ಅವ್ರು ನಿಜಗುಂಡ್ರು. ಹವಣಿಸಬಾರದ ಹಲವು ದುಃಖಗಳ ನನವರತ ಅನುಭವಿಸುವ ನಿನಗಿನ್ನು ಸವೆಯದ ಆನಂದಬಹುದು ಶಂಭುಲಿಂಗದ ಸುವಿಚಾರ ಭಜನೆ ಭಕ್ತಿಯೊಳೆಂಬುದರಿಯದೆ ಸುಮ್ಮನೆ ಕಾಲವನ್ನು ಕಳೆದು ಸಾವುದು ಉಚಿತವೇ? ಸುವಿಚಾರ ಅಂದ್ರೆ ಆತ್ಮಾನಾತ್ಮ ವಿಚಾರ ಮಾಡು. ಆತ್ಮ ಯಾವುದು, ಅನಾತ್ಮ ಯಾವುದು, ಸತ್ಯ ಯಾವುದು, ಮಿಥ್ಯೆ ಯಾವುದು, ನಿಜ ಯಾವುದು, ಕಲ್ಪಿತ ಯಾವುದು ಅಂತ ವಿಚಾರ ಮಾಡು. ಸುವಿಚಾರ ಭಜನೆ, ಮಹಾತ್ಮರ ಸೇವಾ ಮಾಡು. ಭಜನೆ ಅಂದ್ರೆ ಬರೇ ತಾಳ ಹಿಡ್ಕೊಂಡು ಮಾಡೋದಕ್ಕೆ ಭಜನೆ ಅಂದಿಲ್ಲ, ಅದು ಕಷ್ಟ ಅಂದಿಲ್ಲ, ಅದು ಭಜನೆನ ಅಲ್ಲ ಅಂತ ಅಲ್ಲ. ಆದ್ರೆ ಭಜಸೇವಾಯಾಮ್ ತತ್ವಬಲ್ಲ ಶಿವಯೋಗಿಯ ಸೇವಾ ಮಾಡು. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನ ತತ್ವದರ್ಶಿನಃ ಅಂತ ಭಗವಂತ ಭಗವದ್ಗೀತೆಯೊಳಗೆ ಹೇಳ್ಕೊಂಡು ಬರುವಂಥವನಾಗ್ಯಾನು. ಮಹಾತ್ಮರ ಸೇವಾ ಮಾಡು. ಭಕ್ತಿಯೋಳೆಂಬುದು ಅರಿಯದೆ ಭಕ್ತಿಯನ್ನು ಆಚರಿಸು. ಮಹಾತಾಯಿ banashankari ಯಲ್ಲಿ ಭಕ್ತಿಯನ್ನು ಆಚರಿಸು. ಭೋಗ ಮೋಕ್ಷಗಳನ್ನು ಎರಡನ್ನೂ ಅನುಗ್ರಹ ಮಾಡತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಗುರುನಾಥನಲ್ಲಿ ಭಕ್ತಿಯನ್ನು ಆಚರಿಸು. ಅದನ್ನು ನಿಜಗುಂಡ್ರು ಗುರುದೇವತೆಯೋಳು ಅನುರಾಗದಿಂದಿಹುದೇ ನಿಜ ಭಕ್ತಿ ಅಂತ ನಿಜವಾದ ಭಕ್ತಿಯ ಲಕ್ಷಣವನ್ನು ಹೇಳ್ಕೊಂಡು ಬರುವಂಥವರಾಗ್ಯಾರು. ನೀವು ಮುಕ್ತ ಆಗಬೇಕಾಗಿತ್ತು ಅಂತಂದ್ರೆ ಸುವಿಚಾರ ಭಜನೆ ಭಕ್ತಿಗಳೊಳಗೆ ನಿನ್ನನ್ನು ನೀ ತೊಡಗಿಸುವ ಜನ್ಮ ಸಾರ್ಥಕ ಆಕೈತಿ. ಸುಮ್ಮನೆ ಕಾಲಹರಣ ಮಾಡಕ್ಕೆ ಹೋಗಬೇಡ. ನೆಮ್ಮಿ ನಿಜವನ್ನು ಮುಕ್ತಿ ಒಡೆಯದೆ ಮನುಜ, ಮುಕ್ತಿಯನ್ನು ಪಡೀಲಾರ್ದ ಸುಮ್ಮನೆ ಕಾಲಹರಣ ಮಾಡಕ್ಕೆ ಹೋಗಬೇಡ. ಸಣ್ಣ ವಯಸ್ಸಿನೊಳಗೆ ಆಟದೊಳಗೆ ಕಾಲಹರಣ ಮಾಡಿದ್ವಿ ನಾವು. ವಯಸ್ಸಿಗೆ ಬಂದಾಗ ಹೆಂಡತಿ ಮಕ್ಕಳು ಅಂತ ಪ್ರಪಂಚದ ವಿಷಯದೊಳಗೆ ತೊಡಗಿದ್ವು. ವಯಸ್ಸು ಮುಗ್ಯಾನ ಚಿಂತೆ ಒಳಗೆ ಕಾಲಹರಣ ಮಾಡಿದೆವು. ಬಾಲಸ್ತಾವತ್ ಕ್ರೀಡಾಸಕ್ತ, ತರುಣಸ್ತಾವತ್ ತರುಣೀಸಕ್ತ, ವೃದ್ಧಸ್ತಾವತ್ ಚಿಂತಾಮಗ್ನ, ಪರೇ ಬ್ರಹ್ಮಣಿ ಕೋಪಿನ ಲಗ್ನ, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತಿ. ಮಹಾತ್ಮರ ಮೋತಿ ನೋಡ್ರಿ, ಸಣ್ಣ ಮಕ್ಕಳು ಮೋತಿ ನೋಡಿದಂಗೆ ಆಕತಿ. ನಮ್ಮ ಒಣಗಿದ ಹೀರಿಕಾಯಿ ಆಗ್ಯಾವ. ಯಾಕೆ ಹಂಗ ಅಂದ್ರೆ, ಚಿಂತೆ ಮಾಡಿ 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 ಕಲಹದೊಳಗ, ನಿದ್ರಿ ಒಳಗ, ಚಿಂತಿ ಒಳಗ ಕಾಲಹರಣ ಮಾಡ್ತಾನ. ಮಹಾತ್ ಬುದ್ಧಿವಂತರಾದವರು ಕಾವ್ಯಶಾಸ್ತ್ರ ವಿನೋದಗಳಲ್ಲಿ ಕಾಲಹರಣ ಮಾಡಿದ್ರೆ ಅದಕ್ಕೆ ವಿಪರೀತವಾದ ಕಾಲಹರಣ ಮಾಡ್ತಾನೆ. ಕಲಹದೊಳಗ, ನಿದ್ರಿಯೊಳಗ, ವ್ಯಸನದೊಳಗ, ಚಿಂತೆಯೊಳಗ ಕಾಲಹರಣ ಮಾಡ್ತಾನು ಅಜ್ಞಾನಿ ಪುರುಷ. ಹಂಗೆ ಮಾಡ್ಲಾರ್ದ, ವ್ಯರ್ಥ ಕಾಲಹರಣ ಮಾಡ್ಲಾರ್ದ ಜನ್ಮ ಸಾರ್ಥಕ ಮಾಡ್ಕೊಳ್ತಕ್ಕಂಥ ಸದ್ಬುದ್ಧಿಯನ್ನು ಸರ್ವರಿಗೂ ಸದ್ಗುರುನಾಥ ಆ ಮಹಾತಾಯಿ banashankari ದೇವಿ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿ, ನಮ್ಮ ಪೂಜ್ಯ ತಂದೆಯವರು ಸದ್ಗುರುಗಳು ದಯಮಾಡಿಸಿರ್ತಕ್ಕಂಥ ಪುಣ್ಯಸ್ಥಾನ ಇದು. ನೆನಪಿಟ್ಟ ನನಗೂ ಕಮಿಟಿ ಅವರು ಕರೆದ ಸೇವಾ ಮಾಡುವ ಅವಕಾಶವನ್ನು ಕೊಟ್ಟು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ.
ದಯವಿಟ್ಟು ಹೇಳ್ಬೇಡ್ರಿವ, ನಡಕೆ ಹೋದ್ರೆಲ್ಲ ಆ ಸಭೆಗೆ ಅವಮಾನ ಮಾಡಿದಂಗೆ ಆಗ್ತದ. ದಯವಿಟ್ಟು ಎಲ್ಲರೂ ಇಲ್ಲೇ ಕೂತ್ಕೊಳ್ರಿ. ಇನ್ನೊಂದು ಭಾಳೊತ್ತಿಲ್ಲ, ಭಾಳಾರ ಒಂದು ತಾಸಿನೊಳಗೆ ಎಲ್ಲ ಕಾರ್ಯಕ್ರಮ ಮುಗೀತದ. ದಯವಿಟ್ಟು ಇನ್ನೊಂದು ಸ್ವಲ್ಪ ಶಾಂತ ರೀತಿಯಿಂದ ಕೂತ್ಕೊಳ್ರಿ. ಈಗ ಪರಮ ಪೂಜ್ಯರಾದಂಥ ಬಡೇಕೊಳ್ಳ ಶ್ರೀಗಳವರು ಆಗಮಿಸ್ತಾ ಈಗ ನಿರ್ಗಮಿಸ್ತಾ ಇದ್ದಾರೆ. ಅದಕ್ಕಾಗಿ ಅವರಿಗೆ ನಮ್ಮ ಕಮಿಟಿಯ ವತಿಯಿಂದ ಸನ್ಮಾನ ಕಾರ್ಯಕ್ರಮ.